ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು, ವರದಿಗಳನ್ನು ತಾವೆಲ್ಲ ಗಮನಿಸ್ಬೋದು ಅಂಥೇಳಿ ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ನೀವು ನೋಡಿದ ವರದಿಯನ್ನು ಇನ್ನೊಬ್ಬ ವಿಶೇಷ ಚೇತನರಿಗೆ ಶೇರ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ ಚಾನಲ್ ಅವರಿಗೆ ಪರಿಚಯ ಮಾಡೋದ್ರ ಜೊತೆಗೆ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳಲು ಅವರಿಗೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ ಈ ಒಂದು ವರದಿಯನ್ನು ತಮಗೆ ಹಂ ಹಂಚ್ಕೋತಾ ಇದ್ದೀನಿ. ಅಂಕಿತ ವಿಕಲಚೇತನ ಕ್ರೀಡಾ ಸಂಸ್ಥೆಯ ವತಿಯಿಂದ ತಮಿಳುನಾಡಿನ ಸೇಲಂ ಜಿಲ್ಲೆಯಲ್ಲಿ ನಡೆದ ರಾಷ್ಟ್ರೀಯ ಪ್ಯಾರಾ PICKLE BALL ಸ್ಪರ್ಧೆಯಲ್ಲಿ ಈ ಸಂಸ್ಥೆಯ ಅಂದರೆ ಅಂಕಿತ ವಿಕಲಚೇತನ ಕ್ರೀಡಾ ಸಂಸ್ಥೆಯ ಪ್ರತಿನಿಧಿಗಳು ಶ್ರೇಷ್ಠ ಸಾಧನೆ ತೋರಿಸಿ ಚಿನ್ನ, ಬೆಳ್ಳಿ ಹಾಗೂ ಕಂಚಿನ ಪದಕಗಳು ಜೊತೆಗೆ ಪ್ರಶಸ್ತಿ ಪತ್ರಗಳು ಗಳಿಸಿ ಬಂದಿರುವ ಬಗ್ಗೆ ನಮಗೆಲ್ಲ ಹೆಮ್ಮೆ ಇದೆ ಅಂತಕ್ಕಂಥ ಮಾತನ್ನು ಸಂಸ್ಥೆಯವರು ವ್ಯಕ್ತಪಡಿಸಿದ್ದಾರೆ. ಮತ್ತು ಈ ಯಶಸ್ಸಿನ ಹಿಂದೆ ನಿಂತು ನಿರಂತರ ಪ್ರೋತ್ಸಾಹ, ಮಾರ್ಗದರ್ಶನ ಹಾಗೂ ಸಹಕಾರ ನೀಡಿದ ಎಮ್ ಆರ್ ಡಬ್ಲ್ಯೂ ಅಂದರೆ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾದಂಥ ಗೋಪಾಲ್ ಕೃಷ್ಣ ಮತ್ತು ಗೌರವಾನ್ವಿತ ಡಿ ಡಿ ಡಬ್ಲ್ಯೂ ಅಂದರೆ ಅಂಗವಿಕಲರ ಕಲ್ಯಾಣಾಧಿಕಾರಿಗಳಾದಂಥ ಶ್ರೀ ಕೆ ಕೃಷ್ಣಮೂರ್ತಿ ಸರ್ ಅವರಿಗೆ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಹಿತ ಸಲ್ಲಿಸಿದ್ದಾರೆ. ಹಾಗೆಯೇ ಈ ಪ್ರಯತ್ನದಲ್ಲಿ ಸದಾ ಬೆಂಬಲ ನೀಡಿದ ನಗರ ಪುನರ್ವಸತಿ ಕಾರ್ಯಕರ್ತರು ಅಂದರೆ ಮಾಂತಯ್ಯ ಎಸ್ ತಾವರ್ಮಠ್ ಮತ್ತು we are W ಬಳಗದ ಎಲ್ಲ ಸಹೋದ್ಯೋಗಿಗಳು ಅಂದರೆ ಹಲವಾರು you are ಡಬ್ಲ್ಯೂಗಳು ಮತ್ತು we are ಡಬ್ಲ್ಯೂಗಳ ಜೊತೆಗೆ ಈ ಸಹೋದ್ಯೋಗಿಗಳಿಗೆ ಸಹ ಈ ಸಂಸ್ಥೆಯು ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಿದೆ. ಜೊತೆಗೆ ಈ ಸಾಧನೆಯ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರೋತ್ಸಾಹ, ಶ್ರಮ ಮತ್ತು ಗೌರವದಿಂದ ದೇಶಮಟ್ಟ ಅಂದ್ರೆ ರಾಷ್ಟ್ರಮಟ್ಟದಲ್ಲಿ ಕ್ರೀಡೆ ವೇದಿಕೆ ಕ್ರೀಡಾ ವೇದಿಕೆಯಲ್ಲಿ ನಮ್ಮ ರಾಜ್ಯದ ಹೆಸರನ್ನು ಎತ್ತರಕ್ಕೆ ಎತ್ತುವಂತೆ ಪ್ರೇರಣೆ ನೀಡುತ್ತದೆ ಎಂದು ಹೇಳಿದರು. ಈ ಒಂದು ಸಂದರ್ಭದಲ್ಲಿ ಈ ವರದಿಯನ್ನು ಹಾಜರಿಂದ ಮಾಂತಯ್ಯ ಎಸ್ ತಾವರ್ಮಠ, ಅಂಕಿತ ವಿಕಲಚೇತನ ಕ್ರೀಡಾ ಸಂಸ್ಥೆ ಬೆಂಗಳೂರು ಅವರಿಂದ ಇವರು ಎಸ್ ಮಾಂತಯ್ಯ ಎಸ್ ತಾವರ್ಮಠ ಇವರು you are W ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ಈ ವರದಿಯನ್ನು ಹಂಚಿಕೊಂಡಂಥ Mantayya S Tavarmath, U R W, ward number ನೂರ ಎಂಬತ್ತು, B B M P Banashankari ಇವರಿಗೂ ಸಹಿತ ಹೃತ್ಪೂರ್ವಕ ಧನ್ಯವಾದಗಳು ಸಲ್ಲಿಸುತ್ತಾ ಮತ್ತು ವಿಜೇತರಾದ ಮತ್ತು ಚಿನ್ನದ ಪದಕ, ಪ್ರಶಸ್ತಿ ಪತ್ರಗಳನ್ನು ಪಡೆದಂಥ ಎಲ್ಲ ಕ್ರೀಡಾಪಟುಗಳಿಗೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ತುಂಬ ಹೃದಯದ ಅಭಿನಂದನೆ ಸಲ್ಲಿಸುತ್ತಾ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ತುಳಸಿ ತುಳಸಿಗೆ ಹೇಳ್ತೀನಿ ಎರಡು ಟಿಫನ್ ಕೊಡಕ್ಕೆ.
ಯತೀಶ್ ಅವರೇ, ವಿಜಯ್ ಕುಮಾರಿ ಎಲ್ಲಿ?
ವಿಜಯ್ ಕುಮಾರ್ ಇಲ್ಲೇ ಇದ್ದಾರೆ.
ಬನ್ನಿ ಅಮ್ಮ, ಕರೀತಾನೆ ಇದ್ದೀನಿ.
ಆಯ್ತು ಸರ್, ಬಂದ್ರಿ.
ವಿಜಯ್ ಕುಮಾರಿ ಏನ್ ಆ ಅಂದ್ರೆ ಏನ್ ಅರ್ಥ ಅದು? ಜಲಜಾಕ್ಷಿ ಮಂಜುನಾಥ್, ನಿಮ್ದು ಟ್ರಯಾಂಗಲ್ ತರ ಮಾಡ್ಬೇಕು ನಾನು.
ಬಿಡ್ಬೇಕು ತಾನೆ, ಅದು ಬಿಡ್ಬೇಕು ತಾನೆ, ಔಟ್ ಆಫ್ ಬೌಂಡ್ರಿ.
ಪಾಪ ಅವ್ರ ಲೇಡೀಸ್ ಒಬ್ಬರೇ ಇದ್ದಾರೆ. ನಿಮ್ದು ಹ್ಯಾಂಡ್ ಸಣ್ಣ ಫೋಟೋ ನೆಕ್ಸ್ಟ್ ರೆಡಿ ಅಲ್ಲಿ
ಅದು ಬಿಡ್ಬೇಕಕ್ಕ ನೀನು.
You playing with such a sportive and energy. Keep it up. Uh, you are special. You are specially able. That's what I will say. I, I won't say the other word. So really, it's it was really what is it, wonderful to see you all people who have come from many states. See you all playing enthusiastically, sportsmanship. Uh, kudos to all. Kudos to thanks to Naren and thanks to the organizers and giving us a chance to give, give a sponsorship for us. Looking forward to meet you all in future events. We'll do still more better with the help of Naren and the organizers. Good luck to all. Thank you.
Thank you, thank you so much sir. இப்போ Manikandan sir, நீங்க நீங்க நான் சொல்ற அப்புறமா நீங்க பேசணும்.
Manikandan, architect.
So he is our chief guest for today. He will be giving us the medals. Okay, Tulsidhar ಅವರೇ ಬನ್ನಿ. ಚೇರ್ ಕೂತ್ಕೊಳ್ಳಿ, ಬೇಕಾ ಚೇರಲ್ಲಿ ಕೂತ್ಕೊಳ್ಳಿ. Cheers. Technical team. I have to send to our technical team is in New York. So ಅಲ್ಲಿಗೆ ಹೋಗ್ಬೇಕಂದ್ರೆ it should be ಇದು ಏನೋ ಅನ್ಕೊತಾರೆ ಅವರು. Okay, don't talk. Ready, start.